ನಮ್ಮ ಕ್ರಾಂತಿವೀರ ಬ್ರಿಗೇಡಿನ ಅಧ್ಯಕ್ಷರಾದ ಮಕಣಾಪುರದ ಪೂಜ್ಯ ಸೋಮೇಶ್ವರ ಸ್ವಾಮೀಜಿಗಳು ಇವತ್ತೆಲ್ಲ ಭಾಗಗಳು ಸುತ್ಕೊಂಡ್ಬಂದಿದ್ದಾರೆ. ಫೆಬ್ರವರಿ 4ನೇ ತಾರೀಕು 1008 ಸಾಧು ಸಂತರ ಪಾದಪೂಜೆಯನ್ನು ಮಾಡ್ತಾ ಆ ಒಂದು ಬ್ರಿಗೇಡನ್ನು ಉದ್ಘಾಟನೆ ಆಗತ್ತೆ. ಇದು ನಾವು ಮುಂಚೆ ತೀರ್ಮಾನ ಮಾಡಿ 1008 ಸಾಕು ಅಂದ್ಕೊಂಡಿದ್ವಿ. ಆದರೆ ನಮ್ಮ ಮಾರ್ಗದರ್ಶಕ ಮಂಡಳಿಯ ಅಧ್ಯಕ್ಷರು ಮಾನ್ಯ ಮಕಣಾಪುರ ಸ್ವಾಮೀಜಿಗಳ ನೇತೃತ್ವದಲ್ಲಿ 4 ತಂಡಗಳಲ್ಲಿ ಅನೇಕ ಸ್ವಾಮಿಗಳನ್ನು ಭೇಟಿ ಮಾಡ್ತಾ ಇದ್ದಾರೆ. ತುಂಬ ಸಂತೋಷದಿಂದ ಎಲ್ಲ ಸ್ವಾಮಿಗಳು ಒಪ್ಪಿಕೊಂಡು 1008ಕ್ಕೂ ಜಾಸ್ತಿ ಈಗಾಗಲೇ ನಾವು ಬರ್ತೀವಿ ಅನ್ನೋಂಥ ಸ್ವಾಮಿಗಳ ಕೈಲಿ ಹೇಳಿದ್ದಾರೆ. ಅತಿ ಉತ್ಸಾಹ ರೈತರಲ್ಲಿ, ಯುವಕರಲ್ಲಿ, ಹೆಣ್ಮಕ್ಳಲ್ಲಿ, ಸಾಧು ಸಂತರಲ್ಲಿ ನಮ್ಮ ನಿರೀಕ್ಷೆ ಮೀರಿ ಉತ್ಸಾಹ ಇದೆ. ಹೀಗಾಗಿ 4ನೇ ತಾರೀಕು ಉದ್ಘಾಟನಾ ಸಮಾರಂಭ ಮುಗೀತಿದ್ದಂಗೆ ಮಾನ್ಯ ಕನ್ನೇರಿ ಮಠದ ಪೂಜ್ಯ ಜಗದ್ಗುರುಗಳು, ಕಾಗಿನೆಲೆ ತಿಂತಿಣಿ ಬ್ರಿಡ್ಜ್ನ ಸ್ವಾಮಿಗಳು, ಅವ್ರ ಜೊತೆಗೆ 1008ಕ್ಕೂ ಹೆಚ್ಚಿಗೆ ಸ್ವಾಮಿಗಳು ಬಂದು ಉದ್ಘಾಟನೆ ಮಾಡಿದ ನಂತರ ಮುಂದಿನ ಚಟುವಟಿಕೆಗಳು ಏನು ಮಾಡಬೇಕು, ಸೇವಾ ಚಟುವಟಿಕೆಗಳು ಏನು ಮಾಡಬೇಕು, ಧರ್ಮ ರಕ್ಷಣೆಗೆ ಏನು ಮಾಡಬೇಕು, ಗೋರಕ್ಷಣೆಗೆ ಏನು ಮಾಡಬೇಕು, ಹೆಣ್ಮಕ್ಳಿಗೆ ರಕ್ಷಣೆಗೆ ಏನು ಮಾಡಬೇಕು, ರೈತರಿಗೆ ಅನ್ಯಾಯ ಆದಾಗ ಏನು ಮಾಡಬೇಕು, ಈ ಎಲ್ಲ ಅಂಶಗಳನ್ನು ಕೂಡ ಚರ್ಚೆ ಮಾಡ್ತೀವಿ. 4ನೇ ತಾರೀಕು ನಂತರ ಒಂದು ದಿನ ಪೂರ್ಣ ಬೆಳಿಗ್ಗೆಯಿಂದ ಸಂಜೆ ತನಕನೂ ಸೇರಿ ಪ್ರತಿ ಜಿಲ್ಲೆನಲ್ಲೂ ಕೂಡ ಈ ಬ್ರಿಗೇಡಿನ ಸಮಿತಿಗಳು ಮಾಡ್ತೀವಿ. ಪ್ರತಿ ತಾಲೂಕಲ್ಲೂ ಕೂಡ ಸಮಿತಿಗಳು ಮಾಡ್ತೀವಿ. ಆ ಸಮಿತಿಗಳ ಮುಖಾಂತರ ಈ ಒಂದು ಧರ್ಮದ ಕಾರ್ಯ, ಸೇವಾ ಚಟುವಟಿಕೆಗಳನ್ನು ಮುಂದುವರಿಸಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. 4ನೇ ತಾರೀಕು ನಂತರ ಪೂಜ್ಯ ಸ್ವಾಮಿಗಳೆಲ್ಲ ಸೇರಿ ಯಾವ ದಿನಾಂಕ ನಿಶ್ಚಯ ಮಾಡ್ತಾರೋ ಆ ದಿನಾಂಕ, ಸ್ಥಳ ಅವ್ರು ಹೇಳ್ತಾರೆ. ಅಲ್ಲಿ ಒಟ್ಟಿಗೆ ಸೇರಿಕೊಂಡು ನಮ್ಮ ಮುಂದಿನ ಕಾರ್ಯಚಟುವಟಿಕೆಗಳನ್ನು ನಾವು ಆಮೇಲೆ ಘೋಷಣೆ ಮಾಡೋರು ಇದ್ದೇವೆ. ಕೂತ್ಕಪ್ಪ.
ಕೂಡ ಮುಂಚೆ.